ಓ ಚುರುಕು ಮತ್ತೆ ನೀನು ಅನ್ನ
ಲೇ, ನಾನು ಶೀಲ ಇಬ್ರು ಸೇರಿ ಆಡೋದ್ ನಾಟಕ ಕಣ ಇದು.
ಎಲ್ಲ ಅಲ್ಲ ಚುರುಕು ಮತ್ತೆ ನನ್ನ ಕೈ ಕೊಟ್ಟಂಗ ನಿನ್ ಕೈ ಕೊಡದ ಏನಪ್ಪ ಗ್ಯಾರಂಟಿ
ಅಲ್ವಾ? ಬಾಯ್ಲೆ,
ಅದೇನ್ ಹೇಳಪ್ಪ,
ಈ ತರ ಮಾಡಿದ್ರಂಗೆ
ಆ ತರ ಮಾಡಿದ್ರು ಹೆಂಗೋ ನಂಬುದು, ನಂಬಕ್ ಆಗುದಿಲ್ಲ ಕಣ. ಅಲ್ಲ ನೀನು ನೀನು ಅವಳನ್ನ ಮದುವೆ ಆದ್ಯಾ? ನೋಡ್ತೀನಿ ಆಗಪ್ಪ.
ಇಲ್ಲ, ಈ ತರ ಮಾಡುವ, ಆಮೇಲೆ ನೋಡುವ.
ಓ ಈ ತರ ಮಾಡ್ಮ ಆಯ್ತಪ್ಪ, ನೀನು ಅವಳು ಮದುವೆ ಆಗಿ ಚೆನ್ನಾಗಿರಿ, ನಾನಿನ್ ಬರ್ತೀನಿ. ನನಗೆ ಕೈ ಕೊಟ್ಟಂಗೆ ಎಲ್ಲಾರು ನೀನು ಕೈ ಕೊಟ್ಬಿಟ್ಟಳು ಜಾಕೆ ಅದನ್ನ ಸರಿಯಾಗಿ ನೋಡ್ಕೊ.
ನಡಿ ಹೋಗುವ.
ಅಣ್ಣ, ಇನ್ ಮುಂದೆ ನಡೆಯೋದಿಕ್ ಆಗ್ತಾ ಇಲ್ಲಣ್ಣ, ಹೊಟ್ಟೆ ತುಂಬಾ ಹಸಿತೈತಿ ಅಣ್ಣ.
ರಾಣಿ ಬಾಯ್ಲಿ, ಸುಮ್ನೆ ಇರು. ಅಣ್ಣ ಅಲ್ವೋ, ಇನ್ನು ಎಷ್ಟು ದೂರ ಅಂತ ನಡ್ಕೊಂಡು ಹೋಗೋದು ಹೇಳು? ಈ ಪ್ರಪಂಚದಲ್ಲಿ ನಾವೆಷ್ಟೇ ಮುಂದೆ ಮುಂದೆ ಹೋದ್ರು ತುಂಬಿರೋದೆಲ್ಲ ಬರೀ ಕತ್ಲೆ ಅಣ್ಣ.
ನಿಜನಮ್ಮ, ನಾವು ಎಷ್ಟೇ ದೂರ ಹೋದ್ರು ನಮ್ಮವರು ಅಂತ ನಮಗೆ ಯಾರೂ ಇಲ್ಲ. ಆದ್ರೆ ನಮ್ಮ ಬೆನ್ನಿ ಹಿಂದೆ ನೋವು, ದುಃಖ, ನಿರಾಸೆ, ಬಡತನ ಇವುಗಳು ಮಾತ್ರ ನಮ್ಮ ಬೆನ್ನು ಬಿಡದೆ ಇದ್ದಲೇ ಬರ್ತಾ ಇದ್ದವಬ್ಬ.
ಅಣ್ಣ, ನಿಜವಾಗ್ಲೂ ನಾವಿವಾಗ ಪೂರ್ತಿ ಪೂರ್ತಿ ತಬ್ಲಿಗಳೇ ಆಗ್ಬಿಟ್ವಿ ಅಲ್ವಾ ಅಣ್ಣ?
ಇಲ್ಲಮ್ಮ, ಇಲ್ಲ. ಈ ಭೂಮಿ ಮೇಲೆ ಇನ್ನು ನ್ಯಾಯ, ನೀತಿ, ಧರ್ಮ ಅಂತ ಅನ್ನೋದು ಅದು ಜೀವಂತವಾಗಿರೋ ತನಕ ನಾವು ಯಾರು ತಬ್ಬಲಿಗಳಲ್ಲಮ್ಮ. ಬಂಡ್ರಮ್ಮ, ನಮ್ಮ ಸಂಕೋಚವನ್ನು ಬಿಟ್ಟು ಇಲ್ಲಿ ನೆರೆದಿರುವಂತಹ ತಂದೆ ತಾಯಿಗಳೆದುರು, ಅಣ್ಣ ತಮ್ಮಂದಿರೆದುರು ಕೈ ಚಾಚಿ ಭಿಕ್ಷೆಯನ್ನು ಬೇಡೋಣ.
ಅಣ್ಣ ನಾವಾ?
ಹೌದಪ್ಪ, ನಮಗಿನ್ನೇನು ಉಳ್ದಿಲ್ಲಪ್ಪ, ಅದೊಂದೇ ಗತಿ. ನಾವೆಲ್ಲರೂ ಭಿಕ್ಷೆ ಬೇಡಿದ್ರೆ ಯಾರು ಬರಿಗೈಲಿ ನಮ್ಮನ್ನು ನಿರಾಸೆ ಮಾಡಿ ಕಳ್ಸೋದಿಲ್ಲಪ್ಪ. ನಮ್ಮ ಸಂಕೋಚವನ್ನು ಬಿಟ್ಟು ಭಿಕ್ಷೆಯನ್ನು ಬೇಡೋಣ ಬಂಡ್ರಮ್ಮ.
ದೇವರ ಮಕ್ಕಳು ಬೇಡೋ ಕೈ ನಮದಲ್ಲ, ಬೇಡದಿರೆ ಗತಿಯಿಲ್ಲ, ನಮಗಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವಿಲ್ಲ, ನಮಗಾರು ದಿಕ್ಕಿಲ್ಲ, ಭಿಕ್ಷೆ ನೀಡಿ ನೀವಿಲ್ಲ, ಬೇಡೋ ಕೈ ನಮದಲ್ಲ, ಬೇಡದಿರೆ ಗತಿಯಿಲ್ಲ.
ಅಂದವಾದ ಹೆಣ್ಣಿಗೆ ಕೋಟಿ ಬೆಲೆಯ ಕಟ್ಟುವರು, ಕುರೂಪಿ ಹೆಣ್ಣಿಗೆ ಬೀದಿ ನಾಯಿ ಅನ್ನುವರು. ಅಂದವಾದ ಹೆಣ್ಣಿಗೆ ಕೋಟಿ ಬೆಲೆಯ ಕಟ್ಟುವರು, ಕುರೂಪಿ ಹೆಣ್ಣಿಗೆ ಬೀದಿ ನಾಯಿ ಅನ್ನುವರು. ಕಲ್ಲಾದ ದೇವನು ಹಾಳು ಜನ್ಮ ಕೊಟ್ಟನು, ಕಲ್ಲಾದ ದೇವನು ಈ ಜನ್ಮ ಕೊಟ್ಟನು. ಭಿಕ್ಷೆ ನೀಡಿ ನೀವೆಲ್ಲ, ಭಿಕ್ಷೆ ನೀಡಿ ನೀವೆಲ್ಲ, ಬೇಡೋ ಕೈ ನಮದಲ್ಲ, ಬೇಡದಿರೇ ಗತಿಯಿಲ್ಲ.
ಎಲ್ಲೋ ನೋಡಿದ್ದೀನಲ್ಲ. ಸತೀಶ, ಶ್ರುತಿ, ಏನು ವಿಚಿತ್ರ
ಸರ್. ನೀವು ಇದು ವಿಚಿತ್ರ ಅಲ್ಲ ಸರ್, ನಮ್ಮ ಜೀವನದ ಸಚಿತ್ರ.
ಶ್ರುತಿ, ಯಾರಮ್ಮ ಅದು? ಈ ಭಿಕ್ಷುಕರನ್ನ ನಿಶ್ಚಿಂತೆಯಿಂದ ಭಿಕ್ಷೆ ಮಾಡಲು ಬಿಡದೆ ಕಾಡ್ತಾ ಇರೋರು ಯಾರಮ್ಮ?
ಸತೀಶ್, ಸಾವುಕಾರ ಬಡ್ಡಿ ಬಸಪ್ಪನ ಮಗ ತೃಪ್ತಿ ಕಣ. ಏನಪ್ಪ ನಿನ್ನ ಸಂಸಾರ? ಬಿರುಗಾಳಿಗೆ ಸಿಕ್ಕಿ ತರಗಲೆಯಂತೆ ತಡಾಸೆಯ ದೋಣಿ ಅಂತಾಗಿದೆಯಲ್ಲೋ.
ಸಾಹುಕಾರ್ರೆ, ನಿಮ್ಮಂತ ಕೊಬ್ಬಿದ ಶ್ರೀಮಂತರ ದಾಹಕ್ಕೆ ನಮ್ಮಂತ ಬಡವರ ಪಾಡು ತರಗೆಲಿತಾರೆ ಸಾಹುಕಾರ.
ಸತೀಶ, ನೀನು ನಮ್ ತಪ್ಪು ತಿಳ್ಕೊಂಡಿದ್ದೆ ಕಣ. ನಮ್ಮಪ್ಪನ ಮಣ್ಣು ಥರ ಅಯೋಗ್ಯ ಅಲ್ಲ ಕಣ. ನಾನು ನಿಮ್ ಸಂಸಾರನ ಕಾಪಾಡ್ಬೇಕು ಅಂತ ಪ್ರಯತ್ನ ಪಟ್ಟೆ, ಅಷ್ಟರಲ್ಲಿ ಈ ದುರಂತ ನಡೆದೋಗಿದೆ ಕಣ.
ಏನು ಸಾಹುಕಾರ್ರೆ, ನೀವು ನಮ್ಮ ಸಂಸಾರದ ಮೇಲೆ ಕನಿಕರದ ಮಾತುಗಳನ್ನಾಡ್ತಾ ಇದ್ದೀರಿ. ಸಾಕು ಸಾಹುಕಾರ, ಸಾಕು. ನಿಮಗಾದ್ರೂ ನಮ್ಮಂತಹ ಗರೀಬರ ಮೇಲೆ ಕಿಂಚಿತ್ತಾದರೂ ಕರುಣೆ ಇದೆಯಲ್ಲ, ಅದೇ ನಮಗೆ ಸಂತೋಷ. ಸಾಕು,
ಸತೀಶ, ನಾನು ನಿನ್ನ ತಂಗಿ ಶ್ರುತಿನ ಮದುವೆ ಮಾಡ್ಕೊಂಡು ನಿನ್ ಸಂಸಾರಕ್ಕಾಗಿರೋ ಅನ್ಯಾಯವನ್ನ ಸರಿಪಡಿಸ್ಬೇಕಂತ ಮಾಡ್ದೆ ಕಣ. ಆದ್ರೆ ಯಾವುದೋ ಒಂದು ಅರ್ಜೆಂಟ್ ಆಗಿ ಕೆಲಸ ಮೇಲೆ ಹೊರಟೋಗ್ಬಿಟ್ಟೆ ಕಣ.
ಸಾವುಕಾರೆ, ನಿಮ್ಮಿಂದ ಅಷ್ಟು ದೊಡ್ಡ ಉಪಕಾರ ಯಾವುದು ಬೇಡ. ತುಂಬಾ ಧನ್ಯವಾದಗಳು.
ನೋಡು ಸತೀಶ್, ಈಗಲೂ ಕಾಲ ಮಿಂಚಿಲ್ಲ. ನಾನು ತಂಗಿ ಶ್ರುತಿನ ಮದುವೆ ಮಾಡ್ಕೊಂಡು ನಿಮ್ಗಾಗಿರೋ ಅನ್ಯಾಯವನ್ನ ಸರಿಪಡಿಸ್ತೇನೆ. ಆದ್ರೆ ನಾನು ಮಾಡ್ಬೇಕಾಗಿರೋ ಮುಖ್ಯವಾದ ಕೆಲಸ ಇದೆ ಕಣ, ಅದು ಮುಗಿಸ್ ಬರ್ತೀನಿ ಕಣ. ಅಲ್ಲಿವರೆಗೂ ನೀನು ಇಲ್ಲೇ ಕಾಯ್ತಾ ಇರೋ, ನಾ ಬರ್ತೀನಿ ಕಣ.
ಶ್ರುತಿ,
ಅಣ್ಣ,
ಅಣ್ಣ ಅಣ್ಣ, ಅಮ್ಮ ಒಬ್ಳೇ ಇದ್ದಾಳೆ ಅಣ್ಣ.
ಹೌದಮ್ಮ, ನಮಗೋಸ್ಕರ ಹಗಲು ರಾತ್ರಿ ಏನದೆ ನಮಗೋಸ್ಕರ ಕಾಯ್ತಾರೆ ಜೀವ ಅದೊಂದೇ. ಅಮ್ಮ ನಮ್ಮೆಲ್ಲರಿಗೂ ಕಾಯ್ತಾ ಇರ್ತಾಳೆ. ನಡೀರಮ್ಮ ಹೋಗೋಣ.
ಅಣ್ಣ, ಅಮ್ಮ ಮೊದಲೇ ತುಂಬಾ ಸುಸ್ತಾಗಿದ್ಲು.
ಶ್ರುತಿ,
ಅದು ಅಲ್ಲದೆ ನಾವು ಅಮ್ಮನ ಪಾಳ್ ಮಂಟಪದಲ್ಲಿ ಮಲಗಿಸ್ ಬಂದಿದ್ದೀವಿ. ಅಣ್ಣ, ನಿಂಗೆ ಗೊತ್ತಾ, ನೋಡಿಲಿ ನಮ್ಮ ಅನ್ನದಾತರು ಕೈ ತುಂಬಾ ಹಣ ಕೊಟ್ಟಿದ್ದಾರೆ. ಇವತ್ತು ರಾಣಿಗೆ, ಅಮ್ಮಂಗೆ ಎಲ್ಲರಿಗೂ ಹೊಟ್ಟೆ ತುಂಬಾ ಊಟ ಮಾಡ್ಸೋಣ ಅಣ್ಣ.
ಹಾಗಾದ್ರೆ ನಡಿಯಮ್ಮ, ಯಾವ್ದಾದ್ರು ಹೋಟ್ಲಿಗೆ ಹೋಗಿ ಅನ್ನ ತಕೊಂಡು ಎಲ್ಲರ ಜೊತೆಲಿ ಕೂತ್ಕೊ ಊಟ ಮಾಡೋಣ.
ಸರಿ ಬಾ ಅಣ್ಣ.
ಹೊಂಡ್ರಮ್ಮ.
ಈ ಹಾಳು ಪ್ರಪಂಚದಲ್ಲಿ ನನ್ನ ಮಕ್ಕಳನ್ನ ನಾನು ಹೇಗೆ ಕಾಪಾಡ್ಕೊಳ್ಳಿ?
ಅಮ್ಮ, ಅಮ್ಮ, ಯಾಕಮ್ಮ ಅಳ್ತಾ ಇದ್ಯಾ? ಅಪ್ಪ ಏನಾದ್ರೂ ನೆನ್ಪಾದ್ರಾ?
ಯಾವ ಸಂತೋಷಕ್ಕೋಸ್ಕರ ನೆನಪಿಸ್ಕೊಳ್ಳಮ್ಮ, ಏನೂ ಇಲ್ಲ.
ಅಮ್ಮ ನೋಡಿಲಿ, ಇವತ್ತು ಹೊಟ್ಟೆ ತುಂಬಾ ಊಟ ತಗೊಬಂದಿದೀವಿ, ಎಲ್ಲರೂ ಊಟ ಮಾಡ್ಬೋದು, ಸರಿನಾ?
ನೋಡು, ನಿಮ್ಮ ಹತ್ರ ದುಡ್ಡಿದ್ದಿಲ್ವಲ್ಲ, ಊಟ ಎಲ್ಲಿಂದ ತಗೊಂಡ್ ಬಂದ್ರಿ?
ಅಮ್ಮ ನೋಡು, ನಾನು ನಿನ್ಗೆ ಆಮೇಲೆ ಅದನ್ನೆಲ್ಲ ಹೇಳ್ತೀನಿ. ಮೊದಲು ಕೈಕಾಲು ತೊಳ್ಕೊಂಡ್ ಬರೋಣ ಆಯ್ತಾ? ರಾಣಿ, ನೀನ್ ಇಲ್ಲೇ ಇರು, ನಾನು ಕುಡಿಯೋದಕ್ಕೆ ನೀರು ತಗೊಂಡು ಕೈಕಾಲು ತೊಳ್ಕೊಂಡ್ ಬರ್ತೀನಿ. ಅಣ್ಣನ ಮುಖ ತೊಳ್ಕೊಂಡ್ ಕರ್ಕೊಂಡ್ ಬರ್ತೀನಿ. ಬಾ ಅಣ್ಣ ನೀನು.
ಪಾಪು, ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ಬೇಕು.
ಅಮ್ಮ ಏನ್ ಕೇಳಮ್ಮ?
ನೀವು ಊಟ ಎಲ್ಲಿಂದ ತಗೊಂಡ್ ಬಂದ್ರಿ?
ನಾನು ಅಕ್ಕ ಅಣ್ಣ ರೋಡಲ್ಲಿ ನಿಂತ್ಕೊಂಡು ಪದ ಆಡಿದ್ವಿ, ಅದಕ್ಕೆ ಜನ ಎಲ್ಲ ಬಂದು ದುಡ್ಡು ಹಾಕುದ್ರಮ್ಮ.
ಏನು, ನೀವು ಹೋಗಿ ರೋಡಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡ? ಇಲ್ಲ, ನಾನ್ ಬದುಕಿರ್ಬೇಕಾದ್ರೆ ನನ್ನ ಮಕ್ಳು ರೋಡಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡ್ಕೊಂಡು ಭಿಕ್ಷೆ ಅನ್ನ ತಿನ್ಬೇಕಾ? ಇದನ್ನ ನೋಡ್ಕೊಂಡು ನಾನು ಬದುಕಿರ್ಬೇಕಾ? ಇಲ್ಲ, ಇಲ್ಲ.
ಅಮ್ಮ, ದಾಹ ಆಗ್ತಾ ಇದೆ, ನೀರ್ ಕೊಡಮ್ಮ.
ತಗೊಂಡ್ ಬರ್ತೀನಿ, ಹೆದರ್ಕೋಬೇಡ, ಇದು ತಗೊಂಡ್ ಬರ್ತೀನಿ.
ಅಮ್ಮ ಎಲ್ಲಿ ರಾಣಿ? ಅಮ್ಮ ಎಲ್ಲೋದ್ರು?
ಅಕ್ಕ, ದಾಹ ಆಗ್ತಾ ಇತ್ತು, ಅದಕ್ಕೆ ಅಮ್ಮ ನೀರ್ ತರ್ತೀನಿ ಅಂತ ಹೋಗಿದ್ದಾರೆ.
ಜಾಣ ಮರಿ. ಅಣ್ಣ ಬಾ. ಅಮ್ಮ ಬಂದ್ಬಿಡ್ಲಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ, ಸರಿನಾ? ರಾಣಿ ಹಠ ಮಾಡ್ಬಾರ್ದು, ಇಷ್ಟ ದಿನ ಹಠ ಮಾಡ್ದಲ್ಲ, ಇನ್ಮೇಲೆ ಹಂಗಲ್ಲ. ನಿನ್ಗೆ ಫಸ್ಟ್ ಹೊಟ್ಟೆ ತುಂಬಾ ಊಟ ಮಾಡಿಸ್ತೀವಿ, ಸರಿನಾ? ಅಮ್ಮ ಬಾಮ್ಮ. ಅಮ್ಮನು ಬಂದ ತಕ್ಷಣ ಎಲ್ಲ
ಇಲ್ಲ ಇಲ್ಲ, ಯಾರು ನೀವು ಅನ್ನ ತಿನ್ಬಾರ್ದು. ನಿಮಗೇನೆ ಬಂದಿರೋದು ದರಿದ್ರ? ಭಿಕ್ಷೆ ಭಿಕ್ಷೆ ಬೇಡಿ, ಭಿಕ್ಷೆ ಅನ್ನ ತಿಂತಿದ್ದೀರಲ್ಲ, ಅದ್ರ ಬದಲು ವಿಷ ಕುಡ್ದು ಸತ್ತೋಗ್ರಿ. ನಾನು ಬದುಕಿರ್ಬೇಕಾದ್ರೆ ಬೀದಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡಿದಿರಲ್ಲ, ನಾನಿನ್ನು ಸತ್ತಿಲ್ಲ ಕಣೆ. ನಾನಿನ್ನು ನೀವ್ಯಾರು ಹೆದರ್ಕೋಬೇಡಿ, ನಿಮಗೆ ಯಾವ ಹಶು ಆಗ್ಬಾರ್ದು, ಯಾವ ಕಷ್ಟನ ಬರ್ದ ರೀತಿ ನಾನ್ ನೋಡ್ಕೊಡ್ತೀನಿ, ನಾನ್ ನೋಡ್ಕೊಡ್ತೀನಿ.
ಏನಮ್ಮ?
ಅಂತ ಪರಿಸ್ಥಿತಿ ಏನಾದ್ರು ಬಂತು ಅಂದ್ರೆ ಬೇಕಾದ್ರೆ ಎಲ್ಲರೂ ವಿಷ ಕೊಟ್ಟು ಸತ್ತೋಗೋಣ. ಯೋಚನೆ ಮಾಡ್ಬೇಡಿ, ನಿಮ್ಗೆ ಊಟ ತಾನೇ ಬೇಕು, ನಾನ್ ತಗೊಂಡ್ ಬರ್ತೀನಿ.
ಅಲ್ಲಮ್ಮ, ನೀನ್ ಎಲ್ಲಿಂದ ತರ್ತೀಯ?
ಯೋಚನೆ ಮಾಡ್ಬೇಡಿ, ನೀವೆಲ್ಲೇ ಇರಿ, ನಾನ್ ತಗೊಂಡ್ ಬರ್ತೀನಿ.
ಅಮ್ಮ ಅಮ್ಮ ಅಮ್ಮ, ನನ್ ಮಾತು ಕೇಳಮ್ಮ. ಅಮ್ಮ ಅಣ್ಣ, ಅಮ್ಮ ಹೊರಟೋದ್ಲ ಅಣ್ಣ. ನೋಡು, ಅಮ್ಮ ಏನೋ ಯೋಚನೆ ಮಾಡ್ಕೊಂಡು ಹೋಗಿದ್ದಾಳಲ್ವಾ, ಬರ್ತಾಳೆ, ಬಾ ಕೂತ್ಕೋ. ರಾಣಿ ಬಾ. ರಾಣಿ, ರಾಣಿ, ಅಮ್ಮ ಬಾ. ನಮ್ಗೆಲ್ಲಾರ್ಗೂ ತಿನ್ನೋದಿಕ್ಕೆ ಏನಾದ್ರೂ ತಗೊಂಡ್ ಬರ್ತಾಳೆ. ಅಲ್ಲಿ ತನಕ ಹಸಿವು ಅಂತ ಹಠ ಮಾಡ್ಬಾರ್ದು, ಮಲ್ಕೊಂಡಿರು.
ಹೊಟ್ಟೆ ತುಂಬಾ ಹಸಿತಾ ಇದೆ ಅಕ್ಕ.
ನೀನು ಜಾಣ ಮರಿ ಅಲ್ವಾ? ನೋಡು, ಅಮ್ಮ ಇನ್ನೇನ್ ಬರ್ತಾಳೆ. ನಿಮ್ಮ ಅಕ್ಕನ್ ಮಾತ್ ಕೇಳಲ್ವಾ ನೀನು? ನನ್ ಮುದ್ದು ಬಂಗಾರ ಅಲ್ವಾ? 10 ನಿಮಿಷ ಮಲ್ಕೋ, ಮಲ್ಕೋ.